ಉತ್ತಮ ಗುಣಮಟ್ಟದ ಆಹಾರ ಸೇವಿಸಿ ನಾವು ಆರೋಗ್ಯವಾಗಿದ್ದರೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣವಾಗಲಿದೆ ಎಂದು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಬೆಂಗಳೂರು ಅಭಿಪ್ರಾಯಪಟ್ಟರು. Honnavar ಪಟ್ಟಣದ ಸಿಡಿಪಿಒ ಕಚೇರಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ, ತಾಲೂಕಾ ಪಂಚಾಯತ್, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ನಡೆದ ಪೋಷಣಾ ಮಾಸಾಚರಣೆ ಸಮಾರೋಪ ಮತ್ತು ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯಾಗಿ ಎರಡು ಯೋಜನೆ ಜಾರಿಗೆ ಬಂದಿದ್ದು, ಆರೋಗ್ಯ ವೃದ್ಧಿಯ ಜೊತೆ ರಕ್ಷಣೆಯ ಮೂಲಕ ಸಾಧನೆ ಮಾಡಲು ಪ್ರೇರೇಪಿಸಲಿದೆ. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಸಿಗುವ ಪೌಷ್ಟಿಕಾಂಶದ ಆಹಾರ ಸೇವಿಸಬೇಕು. ಮಕ್ಕಳು ಹಾಗೂ ಮಹಿಳೆಯರ ಆರೋಗ್ಯ ವೃದ್ಧಿಸಲು ಅಂಗನವಾಡಿ ಕಾರ್ಯಕರ್ತೆಯರ ಶ್ರಮವು ಬಹುಮುಖ್ಯವಾಗಿದೆ ಎಂದರು.
ಅಪೌಷ್ಟಿಕತೆಯಿಂದ ತುಂಬಿ ತುಳುಕ್ತಾ ಇದೆ. ಸಾಕಷ್ಟು ಜನರಿಗೆ ಹೆಸರೇ ಗೊತ್ತಿರುವಂಥ ರೋಗ ರುಜಿನಗಳು ಬಳಲ್ತಾ ಇದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಅಂದರೆ ನಾವು ಇವತ್ತಿನ ಫಾಸ್ಟ್ ಫುಡ್ಗೆ ಮಾರು ಹೋಗಿರೋದು. ಮೇಡಮ್ ಅವ್ರು ಹೇಳಿದಾಗೆ ನಮ್ಮ ಗೃಹೋಪಯೋಗಿಯಲ್ಲಿ ಸಿಗತಕ್ಕಂಥ ಪ್ರತಿದಿನ ಸಿಗತಕ್ಕಂಥ ದವಸ ಧಾನ್ಯಗಳೇ ಬೇಕಾದಷ್ಟು ಪೌಷ್ಟಿಕ ಅಂಶ ಇದೆ. ಅದನ್ನು ನಾವೆಲ್ಲ ಮರೆತು ಬಿಟ್ಟಿದ್ದೇವೆ. ಆ್ಯಕ್ಚುಲಿ ನಾನು ಮೂಲತಃ ಉತ್ತರ ಕರ್ನಾಟಕದ ಭಾಗದಿಂದ ಬಂದಂಥ ವ್ಯಕ್ತಿ. ನಾನು ಇಲ್ಲಿ ಎರಡು ತಿಂಗಳು ನಾನು ಒದ್ದಾಡ್ಬಿಟ್ಟೆ ಮೇಡಮ್. ಆ್ಯಕ್ಚುಲಿ ಏನಂದರೆ ಪೌಷ್ಟಿಕಾಂಶ ಇದೆ ಇಲ್ಲಿ, ಒಂದೇ ಇದೆ ಬಿಡ್ರಿ, ಭೂತಾಯಿ ಅದಾಳ ಕಡಲಿಂದ, ಅದು ಬಿಟ್ಟರೆ ಏನು ಸಿಗ್ತಾ ಇಲ್ಲ. ಬಟ್ ನಮ್ಮಲ್ಲಿ ಹೆಂಗಿದೆ ಅಂದರೆ ಒಂದು ಕಾಳು, ಒಂದು ಒಂದು ಕಾಳು ಪಲ್ಯ, ಒಂದು ಕಾಯಿ ಪಲ್ಯ, ಬಿಸಿ ರೊಟ್ಟಿ, ಅದಕ್ಕೆ ಬೇಕಾದ ಖಾದ್ಯಗಳು, ಭಯಂಕರ ವಿಟಮಿನ್ ಮೇಡಮ್. ಅದು ಸಿಗ್ತಾ ಇಲ್ಲ ಇಲ್ಲಿ, ಸಿಗ್ತಾ ಇಲ್ಲ ಇಲ್ಲಿ. ಕಾಯಿ ತರಕಾರಿ ಯಥೇಚ್ಛವಾಗಿ ಬೆಳೆಯಲ್ಲ, ಹೋಗ್ತದೆ, ಭೂಮಿ ಇಲ್ಲ. ಬಟ್ ದವಸ ಧಾನ್ಯಗಳು ಅದನ್ನೇ ಬೇಕಾದ ವಿಟಮಿನ್ಸ್ ಅದನ್ನು ಮಾಡಲ್ಲ ಇಲ್ಲಿ ಆ್ಯಕ್ಚುಲಿ. ನಾನು ಮೊನ್ನೆ ಒಂದು ನಮ್ಮಲ್ಲಿ ಪೌರ ಕಾರ್ಮಿಕ ದಿನಾಚರಣೆ ಮಾಡಿದಾಗ ಇವ್ರು ಯಾರಿಗೂ ನಮ್ಮ ಕೌನ್ಸಿಲರ್ಗೂ ನಮ್ಮ ಸಿಬ್ಬಂದಿ ಗೊತ್ತಿರದೆ ಉತ್ತರ ಕರ್ನಾಟಕ ಶೈಲಿಗೆ ಒಂದು ಊಟ ಮಾಡಿಸೋಣ ಅಂತೇಳಿ ಹೋಳಿಗೆ ಊಟ ಮಾಡಿಸಿದ್ದು. ಇಲ್ಲೇ ಇದ್ದಾರೆ ಹೋಳಿಗೆ ಊಟ, ಹೋಳಿಗೆ, ಮಡಿಕೆ ಕಾಳು ಪಲ್ಯ, ಚಪಾತಿ, ಅಲ್ಲಿ ಆಮೇಲೆ ಏನು ಬ ಬದನೆಕಾಯಿ, ಎಣ್ಗಾಯಿ ಈ ಥರ ಮಾಡಿದಾಗ ಭಾಳ ಹೊಟ್ಟೆ ಊಟ ಮಾಡಿ ಭಾಳ ಅನಿಸಿ ನೆನೆಸಿದ್ರು. ಹೇಳೋದಿಷ್ಟೇ, ಇಲ್ಲಿ ಒಂದು ವಿಭಿನ್ನ ರೀತಿಯ ಒಂದು ಆಯಾ ಪ್ರಾಂತ್ಯಕ್ಕೆ ತಕ್ಕಂಗೆ ಒಂದು ಊಟದ ಶೈಲಿ ಇರ್ಬೋದು. ಬಟ್ ಇಲ್ಲಿ ನೋಡ್ರಿ, ಈಗ ನಾವು ನೋಡಿದಾಗ ಸ್ಟಾರ್ಟಿಂಗ್ನಿಂದ ನೋಡ್ಕೊಂಬಂದ್ವಿ, ನಾವು ಸಿಗಲ್ಲ ಅಂತ ಹೇಳಿದ್ವಿ, ಎಲ್ಲ ಸಿಗ್ತಾವೆ. ಬಟ್ ಮಾಡುವ ಒಂದು ಇಚ್ಛಾಶಕ್ತಿ ಇಲ್ಲ. ಒಂದೇ ಇದಕ್ಕೆ ನಾವು ಮಾರು ಹೋಗ್ಬಿಟ್ಟಿದ್ವಿ. ಭಾಳ ಯಥೇಚ್ಛವಾಗಿ ರೈಸ್ ಬಳಸ್ತಾರೆ ಇಲ್ಲಿ. ನಾವು ಹಂಗಲ್ಲ, ರೊಟ್ಟಿ, ಜೋಳದ ರೊಟ್ಟಿ.
ಇಲಾಖೆಯ ಯೋಜನಾಧಿಕಾರಿ ವನಿತಾ ಮಾತನಾಡಿ, ಸೆಪ್ಟೆಂಬರ್ ತಿಂಗಳು ಅಂಗನವಾಡಿ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪೋಷಣಾ ಅಭಿಯಾನ ಯಶಸ್ವಿಯಾಗಿ ಅನುಷ್ಠಾನ ಮಾಡಲಾಗಿದೆ. ಮಹಿಳೆಯರು ಅಪೌಷ್ಟಿಕತೆಯಿಂದ ಬಳಲಬಾರದು ಎಂದು ಈ ಅಭಿಯಾನ ಆರಂಭಿಸಿದ್ದಾರೆ. ಈ ಅಭಿಯಾನವು ವರ್ಷವಿಡೀ ಮನೆಯಲ್ಲಿ ಅನುಷ್ಠಾನ ಮಾಡುವಂತೆ ಮಹಿಳೆಯರಿಗೆ ಪ್ರೇರೇಪಿಸುವ ಕಾರ್ಯಕ್ಕೆ ಮುಂದಾಗಬೇಕಿದೆ ಎಂದರು. ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಬಾಲ್ಯದಲ್ಲಿರುವಾಗ ಉತ್ತಮ ಆಹಾರ ಸೇವಿಸುವ ನಾವೆಲ್ಲರೂ ದೊಡ್ಡವರಾದಂತೆ ಕಳಪೆ ಗುಣಮಟ್ಟದ ಆಹಾರ ಸೇವಿಸಿ ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಿದ್ದೇವೆ. ಈ ಬಗ್ಗೆ ಜಾಗೃತಿ ಮೂಡಿಸಲು ಸರ್ಕಾರ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ಇಂತಹ ಆಹಾರ ಸೇವಿಸುವ ಮೂಲಕ ಅನಾರೋಗ್ಯ ಉಂಟಾಗದಂತೆ ನೋಡಿಕೊಳ್ಳಬೇಕು ಎಂದರು.
ಅವಕಾಶ ಕಡಿಮೆ ಆಗ್ತದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಮನೆಯಲ್ಲಿ ತಾಯಿಯವ್ರ ನಂತರ ಇನ್ನೊಂದು ತಾಯಿ ಇರುವುದೇ ಅಂಗನವಾಡಿ ಟೀಚರ್ ಅಂತ ನಮಗೆ ಅನುಭವ. ಯಾಕಂದ್ರೆ ಆ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ಥರದ ಈ ಥರದ ಒಂದು ಪೋಷಕ ಆ, ಪೋಷಕವಾದ ಆಹಾರವನ್ನು ನೀವು ಅಲ್ಲಿ ಹೇಳಿಕೊಟ್ರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಮಕ್ಕಳೆಲ್ಲ ಪೋಷಕ ಯಾವುದೇ ಒಂದು ಅಪೌಷ್ಟಿಕ ಯಾವುದೇ ಇದು ಯಾವುದೇ ಥರದ ಬಾಧೆ ಇಲ್ಲದೆ ಪೌಷ್ಟಿಕವಾಗಿ ಬೆಳಿಬೋದು ಅಂತ ಹೇಳಿ ಈ ಸಮಯದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಒಳ್ಳೆ ಒಳ್ಳೆ ಸ್ವೀಟ್ ಎಲ್ಲ ಮಾಡಿದ್ದಾರೆ, ವಿಧ ವಿಧವಾದ ಪೌಷ್ಟಿಕ ಆಹಾರವನ್ನು ತಯಾರಿಸಿ ಮಾಡಿದ್ದಾರೆ. ನಿಜವಾಗ್ಲೂ ನಾವು ಮೇಡಮಿಗೆ ಮತ್ತೆ ಅಂಗನವಾಡಿ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಮತ್ತೆ ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳನ್ನು ಕರೆದು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮತ್ತೆ ಮಾಡಲಿಕ್ಕೆ ನಮ್ಮ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು.
ಮೇಲ್ವಿಚಾರಕಿಯರಾದ ಮಾಲತಿ, ಗಂಗಾ, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಮೇಲ್ವಿಚಾರಕಿ ಸುಧಾ ಸ್ವಾಗತಿಸಿ ಜ್ಯೋತಿ ಪಟಗಾರ್ ಕಾರ್ಯಕ್ರಮ ನಿರ್ವಹಿಸಿದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, Honnavar.